ನಮಸ್ಕಾರ ವೀಕ್ಷಕರೇ, ನಂಬರ್ ಒನ್ ಚಾನಲ್ ಮುಖಾಂತರ ನಿಮಗೆ ಆತ್ಮೀಯವಾದ ಸ್ವಾಗತ ಬಯಸುತ್ತೇನೆ ವೀಕ್ಷಕರೇ. ನಾನು ಸೈಯದ್. ಸಾವು ಯಾರನ್ನು ಬಿಡೋದಿಲ್ಲ ವೀಕ್ಷಕರೇ, ಜವರಾಯನ್ನ ತಡೆಯಲಿಕ್ಕೆ ಯಾರಿಗೂ ಸಾಧ್ಯವಿಲ್ಲ. ಯಾವ ಕಾಲದಲ್ಲೂ ಎಂಥ ಸಮಯದಲ್ಲೂ ಸಾವು ಬರುವುದು ಖಚಿತ. ನೋಡಿ, ಕರ್ನಾಟಕ ರಾಜ್ಯದಿಂದ ಒಂದು ವಿಧಾ ಲೋಕಸಭೆಗೆ, ವಿಧಾನಸಭೆಯಿಂದ ಲೋಕಸಭೆಗೆ ನಾಮಿನೇಟ್ ರಾಜ್ಯಸಭಾ ಸದಸ್ಯ ಸ್ಥಾನ ಪಡೆದಂಥ ಅಶೋಕ್ ಗಸ್ತಿಗೆ ಅವರಿಗೆ ಲೋಕಸಭೆಯಲ್ಲಿ ಭಾಗವಹಿಸಲಿಕ್ಕೆಯೂ ಸಹಿತ ಜಯವರಾಯ್ ಬಿಡಲಿಲ್ಲ. ಆದರೆ ಸಾವನ್ನಪ್ಪಿದರು. ಅಂಥ ಒಂದು ಸಮಾಜ ಸೇವಕ, ಸಾಮಾನ್ಯ ವ್ಯಕ್ತಿಯ ಕುಟುಂಬದಿಂದ ಬಂದಂಥ ಆ ವ್ಯಕ್ತಿ ಇನ್ನಿಲ್ಲ. ಆದರೆ ಇವತ್ತು ಮತ್ತೊಂದು ಬೆಳಗಾವಿ ಜಿಲ್ಲೆಗೆ ಬಿಗ್ ಶಾಕ್. ಸವದತ್ತಿ ಮತಕ್ಷೇತ್ರದಲ್ಲಿ ಪ್ರತಿ ಮನೆ ಮನೆಗೆ ಮಾತಾಗಿರುವ ಆನಂದ್ ಚೋಪ್ರಾ ಎಂಬ ಸಮಾಜ ಸೇವಕ ಕೆಲವೇ ಮತಗಳ ಅಂತರದಿಂದ ಆನಂದ್ ಮಾಮ್ನಿ ಇವರ ಇವರ ವಿರುದ್ಧ ಸೋಲನ್ನು ಅನುಭವಿಸಿದರು. ಅಂಥ ಒಬ್ಬ ಮನೆ ಮಾತಾಗಿರುವ ಮಗ ಆನಂದ್ ಚೋಪ್ರಾ ಸಹಿತ ಇವತ್ತು ಶನಿವಾರ ಬೆಳಿಗ್ಗೆ ಶಿವಾಧೀನರಾಗಿದ್ದು ಬಹಳ ಸೋಜಿಗದ ಸಂಗತಿ ವೀಕ್ಷಕರೇ. ಇಂತಿಂಥ ನ ರತ್ನಗಳು, ಇಂತಿಂಥ ಒಂದು ಮುಕುಟಮಣಿಗಳು ಇವತ್ತು ಒಂದೊಂದು ಉದುರಿ ಹೋಗ್ತಾ ಇದ್ದಾವೆ. ಆದರೆ ಆನಂದ್ ಚೋಪ್ರಾದ್ದು ಒಂದು ವೈಶಿಷ್ಟ್ಯ ಹೇಳ್ತೀನಿ. ಪ್ರತಿ ಮನೆಗೆ ಯಾವುದೇ ಕಲ್ಯಾಣ ಕಾರ್ಯಕ್ರಮ ಇರಲಿ, ಬಡವರ ಯಾವುದೇ ಒಂದು ಕೆಲಸ ಕಾರ್ಯಗಳಿರಲಿ ಇರಲಿ, ಅವರಿಗೆ ಒಂದು ಪಾತ್ರೆ, ಸಾಮಾನು, ಬಾಂಡೆ ಎಲ್ಲವನ್ನ ಆಹಾರದ ಕಿಟ್ಗಳನ್ನು ಕೊಟ್ಟಂಥ ಆನಂದ್ ಚೋಪ್ರಾ ಇವತ್ತು ಸಮಾಜ ಸೇವೆಯಲ್ಲಿ ತಲ್ಲೀನರಾಗಿದ್ದರು. ಸವದತ್ತಿ ಕ್ಷೇತ್ರದಿಂದ ಶಾಸಕರಾಗಬೇಕನ್ನುವ ಭಾವನೆ ಇಟ್ಕೊಂಡಿದ್ರು. ಆದರೆ ಜವರಾಯ ಮನಸ್ಪಟ್ರೆ ಶಾಸಕಲ್ಲ, ಏನು ಮಾಡಲಿಕ್ಕೆ ಕೊಡೋದಿಲ್ಲ ಅನ್ನೋದೇ ಈ ಉದಾಹರಣೆ. ಆದರೂ ಈಗಲಾದರೂ ಇನ್ನೂ ಕಾಲ ಮಿಂಚಿಲ್ಲ ವೀಕ್ಷಕರೇ. ಎಷ್ಟೊಂದು ದಾನದ ರೂಪದಲ್ಲಿ ಹೆಸರುವಾಸಿಯಾಗ್ತಾರೆ. ಅವರ ಹೆಸರು ಮಾತ್ರ ಸ್ಮರಣೀಯ. ಆನಂದ್ ಚೋಪ್ರಾ ಇನ್ನಿಲ್ಲ, ಆದರೆ ಅವರು ಮಾಡಿದ ಕಾರ್ಯ ಸಾಧನೆಗಳು ಸ್ಮರಣೀಯ. ಪ್ರತಿಯೊಂದು ಗ್ರಾಮದಲ್ಲಿಯೂ ಸಹಿತ ಆನಂದ್ ಚೋಪ್ರಾ ಹೆಸರುವಾಸಿಯಾಗಿದ್ದರು. ಅವರು ಇವತ್ತು ಸವದತ್ತಿ ಮತಕ್ಷೇತ್ರದಿಂದ ಇಲ್ಲ. ಆ ತಾಯಿ ಅವರನ್ನು ರಕ್ಷಣೆ ಮಾಡಲಿಲ್ಲ. ಇದಕ್ಕೆ ಕರ್ನಾಟಕ ರಾಜ್ಯ ಸರ್ಕಾರದ ಉಪಸಭಾಧ್ಯಕ್ಷರಾದಂಥ ಆನಂದ್ ಮಾಮನಿ ಅವರು ಸಹಿತ ತೀವ್ರ ಶೋಕವನ್ನು ವ್ಯಕ್ತಪಡಿಸಿದ್ದಾರೆ. ಇವರು ನಮ್ಮ ಎದುರಾಳಿ ಇರ್ಬೋದು, ಆದರೆ ಒಂದು ಸಮಾಜ ಸೇವೆಯಲ್ಲಿ ಕೀರ್ತಿ ತಂದಂಥ ಆನಂದ್ ಚೋಪ್ರಾ ಬಗ್ಗೆ ನನಗೆ ತುಂಬ ನೋವಾಗಿದೆ ಸಹಿತ ಅಂತ ಹೇಳಿದ್ದು ಸಹಿತ ತಾವು ನೋಡಬಹುದು ವೀಕ್ಷಕರೇ. ಇಂಥ ಒಂದು ಸಮಾಜ ಸೇವಕ ಅವರ ಭಾವಚಿತ್ರ ತೋರಿಸ್ತಾ ಇದ್ದೀವಿ. ಇಂಥ ಸಮಾಜ ಸೇವಕರನ್ನು ನಾವು ಗುರುತಿಸಿ ಆ ಸಮಾಜ ಸೇವಕರ ಬಗ್ಗೆ ಒಳ್ಳೊಳ್ಳೆಯ ಅಭಿಪ್ರಾಯಗಳನ್ನ ಇಟ್ಕೊಂಡ್ರೆ ಆ ಸಮಾಜ ಸೇವಕರ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಅವರ ಕುಟುಂಬಕ್ಕೆ ತುಂಬಲಾರದಂಥ ಹಾನಿಯಲ್ಲಿ ನಾವು ಸಹಿತ ಭಾಗಿಯಾಗ್ತೇವೆ ಅನ್ನೋದೇ ಇದೊಂದು ನಿಧನದ ಸುದ್ದಿ ವೀಕ್ಷಕರೇ. ನಮಸ್ಕಾರ.